ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮಗೆ ಈ ಗಾಳಿಯಿಂದ ಅಥವಾ ಆಹಾರ ಸೇವನೆಯಿಂದ ಅನೇಕ ರೀತಿಯ ಎನ್ವಿರಾನ್ಮೆಂಟಲ್ ಡಿಫಿಷಿಯನ್ಸಿ ಅಂತಾರೆ. ಈ ಗಾಳಿಯಲ್ಲಿ ಪೋಲನ್ ಗ್ರೈನ್ಸಿಂದ ಈ ಮನುಷ್ಯರಿಗೆ ಅಲರ್ಜಿ ಆಗುತ್ತೆ. ಅಲರ್ಜಿ ಆದಾಗ ಅದೇನಾಗುತ್ತಂದರೆ, ನವೆ ದಂದಿಗಳು, ದಂದೆ ಅಂತಾರೆ, ದಂದೆಗಳು, ಈ ಸಣ್ಣ ಸಣ್ಣ ಗುಳ್ಳೆಗಳೆಲ್ಲ ಬರ್ತವೆ. ಅದು ಹಿಚ್ಚಿಂಗ್ ಜಾಸ್ತಿ ಇರ್ತದೆ. ಅದಕ್ಕೆ ಈ ಆಸ್ಪತ್ರೆಗೆ ಹೋಗಿ ಅದಕ್ಕೆ ಆಯಿಂಟ್ಮೆಂಟು ಅದು ಇದು ಇದು ಮಾಡಿಕೊಂಡು ಅನೇಕ ರೀತಿ ಇನ್ನೂ ಜಾಸ್ತಿ ಮಾಡ್ಕೊಳ್ಳೋ ಬದಲು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಈ ಇದನ್ನು ಬುಡ್ಡ ಕಾಕರ ಅಂತಾರೆ ತೆಲುಗಲ್ಲಿ, ಕನ್ನಡದಲ್ಲಿ ಬೆಲೂನು ಹಾಗಲಕಾಯಿ ಅಂತಾರೆ, ಆಗಲ ಗಿಡ ಅಂತಾರೆ ಇದನ್ನು, ಆಗಲ ಬಳ್ಳಿ ಅಂತಾರೆ ಇದನ್ನು, ಅಥವಾ ಬುಡ್ಡಕಾಯಿ ಅಂತ ಇದನ್ನು ಕರಿತಾರೆ. ಇದು ಒಳಗಡೆ ಬೆಲೂನು ಕಾಯಿ ಅಂತಿದ್ದು, ಒಳಗಡೆ ಇದು ಬೀಜ ಎಲ್ಲ ಇರ್ತದೆ ಕಾಯಿ ಥರ. ಅವರು ಓಪನ್ ಮಾಡಿದಾಗ ಇದೇನಪ್ಪ ಅಂದರೆ ನಮಗೆ ಈ ಪ್ರಕೃತಿ ನೋಡಿ, ಇದು ಬೀಜಗಳು ಈ ಪ್ರಕೃತಿಯಲ್ಲಿ ಅನೇಕ ರೀತಿಯ ಕಾಯಿಲೆಗಳು ಬಂದಾಗ ಅದಕ್ಕೆ ನಾವು ಅವು ಆಯಿಂಟ್ಮೆಂಟು ಅವು ಇವು ಹಚ್ಕೊಂಡು ಅದನ್ನು ಇದು ಒಣಗಿದಾಗ ಕಲರ್ ಚೇಂಜ್ ಆಗುತ್ತೆ, ಲುಕ್ಕು ಭಾಳ ಚೆನ್ನಾಗುತ್ತೆ ಬೀಜ ಅದು. ಈ ಬೀಜ ಲುಕ್ಕು ಚೆನ್ನಾಗಿರುತ್ತೆ ನೋಡೋಕ್ಕೆ. ಆದರೆ ಏನಪ್ಪ ಅಂದರೆ ಇದು ನಮಗೆ ಆ ಅಲರ್ಜಿ ಬಂದಾಗ ಈ ಸೊಪ್ಪನ್ನು ಮಾತ್ರ ನೋಡಿ, ಹಾಗಲಕಾಯಿ ಸೊಪ್ಪಿಗೆ ಹೋಲುತ್ತಿದು. ಇದರಲ್ಲಿ ಭಾರಿ ವೆರೈಟಿ ಇದೆ, ಇನ್ನೂ ಬೇರೆ ಬೇರೆ ವೆರೈಟಿ ಇದೆ. ಆದರೆ ಇದೊಂದು ಸ್ವಲ್ಪ ಈ ಸೊಪ್ಪು ಮಾತ್ರ ಹಾರ್ವೆಸ್ಟ್ ಮಾಡಿಕೊಂಡು ಇದನ್ನು ಈ ನಮ್ಮಲ್ಲಿ ರೊಟ್ಟಿ ಮಾಡ್ತಾರಲ್ಲ, ಅದು ಅಕ್ಕಿ ರೊಟ್ಟಿ ಅಂತ. ಆ ಅಕ್ಕಿ ರೊಟ್ಟಿಗೆ ಈ ಸೊಪ್ಪನ್ನು ಮಿಕ್ಸ್ ಮಾಡಿ ರೊಟ್ಟಿಯನ್ನು ಹಾಕಿ ಸೇವನೆ ಮಾಡೋದ್ರಿಂದ ಅದಕ್ಕೆ ರೆಸಿಸ್ಟೆಂಟ್ ಪವರ್ ಬರ್ತದೆ ನಮಗೆ, ಮತ್ತು ಆ ಒಂದು ಅಲರ್ಜಿ ಸಹ ಮಾಯವಾಗುತ್ತೆ. ಇಂತಹ ಒಂದು ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಉಪಯೋಗಿಸ್ಕೋಬೇಕು ಸ್ನೇಹಿತರೆ. ಅದನ್ನು ಬಿಟ್ಟು ಈ ಗಿಡ ಮರ ಬಳ್ಳಿಗಳಿಂದ ನಾವು ಎಷ್ಟೋ ಕಾಯಿಲೆಗಳು ಕಲಿಸ್ಬೋದು. ಆದರೆ ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಅಂತ ಎತ್ಕೊಂಡು ಇನ್ನೂ ಜಾಸ್ತಿ ಮಾಡ್ಕೊತ, ಮತ್ತು ಈ ಟ್ಯಾಬ್ಲೆಟಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಇದೆ. ಈ ಗಿಡ ಮರ ಬಳ್ಳಿಗಳಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.